ಬೇರೆಯವರನ್ನು ನಂಬಿ ಎಂದು ಯಾವತ್ತೂ ಯಾವ ಕನಸನ್ನು ಕಾಣಬೇಡಿ. ನಿಮ್ಮ ಕನಸು ನಿಮ್ಮ ಮೇಲೆ ನಿರ್ಧಾರಿತವಾಗಿರಲಿ. Welcome back to Happy Kutumba Vlogs. ಈಗ ನನ್ನ ಬಾಲ್ಕನಿಯಿಂದ ಒಂದು ಕಡೆ ಸನ್ರೈಸು, ಒಂದು ಕಡೆ ಮೂನ್, ಎರಡನ್ನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇಲ್ಲಿ ನೋಡಿ, ಸನ್ರೈಸ್ ಆಗೋದಕ್ಕೆ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ಮೂನ್, ಈ ಕಡೆ ಮೂನ್ ತುಂಬ ಚೆನ್ನಾಗಿದೆ. ಹೀಗೆ ನೋಡಿದರೆ ಎಲ್ಲ ಕಡೆ ಲೈಟಿಂಗ್ಸು, ಎಲ್ಲ ಏನು ಲೈಟ್ ಕಾಣ್ತಾ ಇದೆ, ಅದು ಹೈವೇ. ಇದು ಇವತ್ತೀಗ ಬೆಳಗ್ಗೆ 5:30. ಇಂಥ ವ್ಯೂವನ್ನು ಯಾರು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ? ಇವತ್ತು ನಾವು ಸಮರ್ಥ ಸಮೃದ್ಧಿಯ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸಮರ್ಥಂದು ಆಫ್ಟರ್ ಮತ್ತು ಸಮೃದ್ಧಿಯದ್ದು ಬಿಫೋರ್. ಯಾಕೆಂದರೆ ಸಮರ್ಥ ಹುಟ್ಟಿದ್ದು ಏಪ್ರಿಲ್ 13, ಸಮೃದ್ಧಿ ಹುಟ್ಟಿದ್ದು ಮೇ 21. ಹಾಗಾಗಿ ಅದರ ಮಧ್ಯ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಗಡೆಯರು ಎಲ್ಲ ಪಾತ್ರೆಗಳನ್ನು ತೆಗೆದು ಇಡ್ತಾ ಇದ್ದಾರೆ. ಎಲ್ಲ ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಸೊ ಪಾತ್ರೆಗಳು ಸ್ವಲ್ಪ ಜಾಸ್ತಿ ಬೇಕು. ಮೇಲೆ ಇಟ್ಟಿರುವಂಥ ಪಾತ್ರೆಗಳನ್ನು ತೆಗೆದು ಯಾವ್ಯಾವ್ದು ಬೇಕು ಅದಷ್ಟೇ ತೆಗೆದು ಅರೇಂಜ್ ಮಾಡ್ಕೋತಾ ಇದ್ದೀವಿ. ಲೋಟಗಳು, ಪ್ಲೇಟ್ಗಳು, ಸ್ಪೂನ್ಗಳು, ಹೊಟ್ಟುಗಳು, ಈ ರೀತಿಯದ್ದನ್ನೆಲ್ಲ ಇಲ್ಲಿ ತೆಗಿತಾ ಇದ್ದಾರೆ. ಸಮೃದ್ಧಿ ಅಂತಕ್ಕೆ ಹೆಂಗೆ ಮಾಡ್ತಿದ್ದೆ?
ಕಾರಲ್ಲಿ ಬಲೂನ್ ಹಾಕೋಣ ನಾನು.
ಇಲ್ಲೆಲ್ಲ ಬಲೂನ್ ಇದು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿದ್ದು ಯಾವ ಯಾವ ಬಲೂನ್ ಸಿಕ್ಕಿರೋದನ್ನ ಈ ರೀತಿ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಅಪ್ಪ ಮಕ್ಕಳು ಸೇರಿ. ಯಾರದ್ದು?
ಅಣ್ಣ.
ಯಾರು?
ಅಣ್ಣ ಸೌದಿ, ಅಣ್ಣ ಸೌದಿ.
ಸಮೃದ್ಧಿ, ನೀ ಅಂತ ಚಿಂಜಿಲ್ಲ ಮರಿ.
ಯಾರಿಗೋ ಫೋನ್ ಮಾಡಿದ್ ಯಾರಿಗೋ.
ಯಾರೇ ಮಾಡ್ತಾರೆ ಅಮ್ಮಂಗ? ಹಲೋ.
ಅಲ್ಲ ಭೀಮಯ್ಯ.
ದೊಡ್ಡಪ್ಪ ಎಲ್ಲರೂ ಮಾತಾಡೋದು. ಹಲೋ.
ಮನೆಗೆ ಬರ್ತಾ ಇದ್ದೀಗ, ಎಂತ ರೆಡಿ ಮಾಡಿದ್ದೆ? ಹಾ?
ಎಂತ ರೆಡಿ ಮಾಡಿದ್ದಾರೆ ಗುರುಗಳು?
ಬದಲಾಯ್ತು ಅಂತ ಕೊಟ್ಟೆ.
ಬನ್ನಿ ಹೇಳು, ನಮ್ಮನೆ ಬನ್ನಿ ಹೇಳು.
ಕೇಳ್ತಿಲ್ಲ ಹಂಗಾರೆ.
ನಿನ್ನಪ್ಪ ಎಲ್ಲಿದ್ದ?
ಈಗ ನಾನು ಬಾಯ್.
ಇಲ್ಲಿ ನಾವು ಸಮೃದ್ಧಿಗೆ ಮೇಕಪ್ ಕಿಟ್ಟಿಂದು ಮತ್ತು ಸಮರ್ಥನಿಗೆ ಸ್ಪೈಡರ್ ಮ್ಯಾನ್ ಕೇಕನ್ನು ತಂದಿದ್ವಿ. ಇವರೆಲ್ಲ ನಮ್ಮ ಫ್ರೆಂಡ್ಸ್ ಮಕ್ಕಳು. ಸುಮಾರಾಗಿ ಸಮರ್ಥನನ್ನ ಬಿಟ್ಟು ಉಳಿದವರು ಆಚೆ ಈಚೆ ಒಂದು 5-6 ತಿಂಗಳು, ಒಂದು ವರ್ಷ ಏಜ್ ಗ್ಯಾಪ್ ಇದೆ ಅಷ್ಟೆ.
ತಡಿ ತಡಿ, ಹಾ, ಸ್ಟಾರ್ಟ್. ಹಾ, happy birthday to you, happy birthday to you, happy birthday to you Samartha, happy birthday to you, happy birthday to the, happy birthday Samriddhi, happy birthday. ಈಚಿತ ಬನ್ನಿ ಸ್ವಲ್ಪ ತೇಜಸ್ಸು.
ಕಟ್ ಮಾಡಿದ್ದೆ, ಕಟ್ ಮಾಡಿ.
Happy birthday Samriddhi.
ಹ್ಮ್.
ಮಾಡಿದ್ದಿಲ್ಲ ಇಲ್ಲಿ.
ಮಾಡಿದ್ದಿ ಮಾಡಿದ್ದಿ. ಅದಕ್ಕೆ ಆ ಬದಿಗೆ ಹೋಗಿ ಮಾತಾಡಿದೆಲ್ಲ ಬಂದತ್ತು ಆದ್ರೆ.
ಕೈ ತೊಳ್ಕೊಂಡು.
ಹಾ.
ತೇಜಸ್ಸುಂಗೆ ತೇಜಸ್ಸುಂಗೆ.
ಏ ಚಾಕುಲು ತಿನ್ನಿಸ್ತಾ ಇದ್ರಲ್ಲವ. ಬಾ ಮಗ, ಬರ್ತ ಬಾ ಮಗ.
ಕೈ ಕಚ್ಚಿಡು.
ಬರ್ತ ಬಾ.
ಆಡ್ತಾ ಹೋಗು.
ಎಲ್ಲರಿಗೂ ಬಾ.
ಬನ್ನಿ. ಬಾ. ಸಮೃದ್ಧಿ, ಇಲ್ಲಿ ನೋಡಿ ಎಂತ ಐತೆ ನೋಡಿ. ಏ,
ಮೇಕಪ್ ಈಗ ಮಗ
ಹಾ?
ವಿಡಿಯೋ ಮಾಡಿದ್ದೆ ಬರ್ಗವೆ.
ವಿಡಿಯೋ ಮಾಡಿದ್ದಿ.
ಹಾ, ಕಟ್ ಮಾಡು ಸಮೃದ್ಧಿ, ಇನ್ನೊಂದ್ಸಲ ಬಾ.
ಹ್ಮ್.
ಮಾಡಿದ್ದಿಲ್ಲ ಇಲ್ಲಿ.
ಮಾಡಿದ್ದಿ ಮಾಡಿದ್ದಿ. ಅದಕ್ಕೆ ಆ ಬದಿಗೆ ಹೋಗಿ ಮಾತಾಡಿದೆಲ್ಲ ಬಂದತ್ತು.
ಹಾ. ಚಿಪ್ಸು.
ಹಳ್ಳಿ ಮನೆ ಊಟಕ್ಕೆ ಓಪನ್ ಆಗ್ತದೆ ಮ್ಯಾಂಗೋ ಮೇಳ.
ಹಾ, ಎಲ್ಲೋ ನಡೀತಾ ಇದ್ದಲ್ಲ.
ನಿನ್ನೆ ಸ್ಟೇಟಸ್ ಅವು ತಿಂಬಲ್ ಆಗ್ತಿಲ್ಲ ಅಲ್ಲಿ, ಬೇಡ ಅಂತ.
ಇದೆಲ್ಲ ಇಷ್ಟೇ ಮಾಡ್ರುವ.
ಎಂತ ತಿಂಬಲ್ ಆಗ್ತಿಲ್ಲ ಅಲ್ಲಿ? ಅಲ್ಲಿ ಹಳ್ಳಿ ಮನೆ ಮ್ಯಾಂಗೋ.
ಏ, ಅಲ್ಲೇ ಫ್ಯಾನ್ ಹಾಕು, ನೇಹ. ನೇಹ, ಮರುತ್ತ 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 ಮರುತ್ತ. ಒನ್ ಎಲ್ಲ ಇನ್ನೂ ಹಿಂದೆ. ಹಾ ಹಾ, ನಿಧಾನ ನಿಧಾನ. ಏ ಹಾ, ಒನ್. ಹಾ.
ಕೆಳಗೆ ಮನೆ ಯಾರದ್ದು?
ಹಾ ಹಾ ಹಾ, ಬರ್ಲಿ. ಹಾ, ನಿಧಾನ ನಿಧಾನ ನಿಧಾನ. ಅಬ್ಬಾ. ಹಾಂ, ಮತ್ತು ಚಾಲು.
Happy birthday, happy birthday celebration video. ಇಲ್ಲೊಂದು ಹ್ಯಾಪಿ ಬರ್ಡೇ, ಇಲ್ಲೊಂದು ಹ್ಯಾಪಿ ಬರ್ಡೇ.
ಅಲ್ಲ, ನೀವು ಅಟ್ಲೀಸ್ಟ್ ಹೇಳಕ್ಕಲ್ಲ. ನೀವು ನನ್ನ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ನೋಡಿ ವಿಡಿಯೋಗಳನ್ನು. Thanks for watching.